ಹಾಯ್, ಹಲೋ, ನಮಸ್ತೆ, welcome to Nandu's life Kannada. ಇದು ತೊಂಬತ್ತ್ಮೂರನೇ ದಿನದ ವ್ಲಾಗು. ಬೆಳಗ್ಗೆ ಸ್ವಲ್ಪ ಬೇಗನೆ ಇತ್ತು. ನೈಟೆಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಸೊ ಆಚೆ ಎಲ್ಲ ನಿನ್ನೆ ಮಧ್ಯಾಹ್ನನೇ ಕ್ಲೀನ್ ಮಾಡಿದ್ರಿಂದ ಮುಸ್ರೆ ಬಟ್ಟೆ ಎಲ್ಲ ಒಗೆದಿದ್ದೆ, ಏನೂ ಕೆಲಸ ಇರಲಿಲ್ಲ. ಸೊ ಎದ್ದೆ, ಎದ್ದು ಮನೆ ಬಾಗಿಲೆಲ್ಲ ಫಸ್ಟ್ ಕ್ಲೀನ್ ಮಾಡಿ, ತೊಲೆ ಏಕಾದಶಿ ಆಗಿರೋದ್ರಿಂದ ಸೊ ನನಗೆ ಇವತ್ತು ಪ್ಲ್ಯಾನ್ ಇದ್ದಿದ್ದು ಬಂದು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ, ಏನೂ ಪ್ಲ್ಯಾನ್ ಇಲ್ಲ ಅಂತ. ಮತ್ತು ಇನ್ನೊಂದೇನಪ್ಪ ಅಂದರೆ, ರಾಘವೇಂದ್ರ ಸ್ವಾಮಿ ಏನು ಫೋಟೋ ಬೇಕು ಮತ್ತು ನನಗೆ ರಾಯರೇ ನಮ್ಮ ಮನೆಗೆ ಬರ್ತಿಲ್ಲ ಅಂತ ಅಂದ್ಕೊಳ್ತಾ ಇರಬೇಕಾದ್ರೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದು ನಾಳಿನ ವ್ಲಾಗಲ್ಲಿ ನಾನು ಹೇಳ್ತೀನಿ ಏನು ಅಂತ. ಜಸ್ಟ್ ಅದು ಯಾಕಂದರೆ ಮತ್ತೆ ಏನಾದರೂ ಬಂದಿಲ್ಲ ಅಂದರೆ ಬೇಜಾರಾಗುತ್ತೆ. ಸೊ ಬರೋ ಒಂದು ಮುನ್ಸೂಚನೆ ಕೊಟ್ಟಿದ್ದಾರೆ ರಾಯರು, ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ಅದನ್ನ ಬ ಬಂದಿದರೆ ಏನು ಬಂದಿದೆ, ಹೇಗೆ ಬಂತಿದ್ದು ಅನ್ನೋದನ್ನ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಕನ್ಫರ್ಮ್ ಮಾಡ್ತೀನಿ. ಸೊ ಇನ್ನು ಬೆಳಗ್ಗೆ ಮಗಳು ಭಾನುವಾರ ಬೇಗ ತಲೆಗೆ ಸ್ನಾನ ಮಾಡಿದ್ಲು. ನಾನು ಬಂದು ದೋಸೆಗಿಟ್ಟಿದ್ದೆ. ಬೆಳಗ್ಗೆ ಬೇಗನೆ ಇದ್ದಿದ್ದರಿಂದ ಟಿಫನ್ಗೆ ಕಾಳು ಸ್ವಲ್ಪ ಇತ್ತು, ಹುರುಳಿಕಾಳೆಲ್ಲ ಮೊಳಕೆ ಕಟ್ಟಿದ್ದಿದ್ದು, ಅದನ್ನ ಬೇಯಿಸ್ಬಿಟ್ಟು ಮಸ ಸ್ವಲ್ಪ ಪಲ್ಯ ಥರ ಮಾಡಿದೆ. ಇನ್ನು ಗೋಧಿ ದೋಸೆಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಮತ್ತು ಬೇಳೆಗೆ ಇಡಬೇಕಾಗಿತ್ತು, ನಾನು ಸಾಂಬಾರು ಇಟ್ಬಿಡೋಣ ಅಂದ್ಬಿಟ್ಟು. ಸಾಂಬಾರಿಗೆ ಮೆಂತ್ಯ ಸೊಪ್ಪು ಸ್ವಲ್ಪ ಇತ್ತು, ಮೆಂತ್ಯ ಸೊಪ್ಪು, ಈರುಳ್ಳಿ, ಟೊಮೆಟೊ, ಸಾಂಬಾರು ಪುಡಿ ಎಲ್ಲ ಹಾಕಿ ಪಪ್ಪು ಸಾಂಬಾರು ಥರ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ನಾನು ಟ್ರೈ ಮಾಡಿದೆ. ಎಲ್ಲನೂ ನಾನು ಹೋಟೆಲ್ದು ಸ್ವಲ್ಪ ಪಾತ್ರೆ ಇತ್ತು, ನೀರು ಹಿಡಿಬೇಕಾಗಿತ್ತು. ಇಷ್ಟು ಮಾಡ್ಕೊಳ್ಳೋಷ್ಟ್ರೊಳಗಾಗಿ ಇದನ್ನು ಕೂಡ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಒಂದೊಂದೇ ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡಿದೆ. ಸೊ ನನ್ನ ಕೆಲಸ ಯಾವಾಗಲೂ ಡೈಲಿ ರೂಟೀನ್ಸ್ ಹಾಗೇ ಇರುತ್ತೆ. ಇನ್ನೊಂದು ಭಾನುವಾರ ಅಲ್ವಾ, ಭಾನುವಾರ ಆಗಿರೋದ್ರಿಂದ ಹೋಟೆಲ್ ಹತ್ರ ಏನಾದರೂ ಸ್ವಲ್ಪ ಬ್ಯುಸಿ ಇದ್ದರೆ, ಇಲ್ಲ ಸ್ವಲ್ಪ ಜನ ಏನಾದರೂ ಒಂದು ಒಂದಿಬ್ಬರು ಮೂವರು ಬಂದುಬಿಟ್ಟು ಅರ್ಜೆಂಟಾಗಿ ಇಲ್ಲ ದೋಸೆನೇ ಬೇಕು ಇಡ್ಲಿನೇ ಬೇಕು ಅಂದಾಗ ಒಬ್ಬೊಬ್ಬರು ಅದನ್ನು ಇದು ಮಾಡೋಕ್ಕಾಗೋದಿಲ್ಲ. ಸೊ ಅವಾಗ ಏನಾದರೂ ಎಮರ್ಜೆನ್ಸಿಯಲ್ಲಿ ಕರೆದ್ರೆ ಹೋಗಬೇಕಾಗುತ್ತೆ ಅಂತ ಹೇಳಿ ಫಸ್ಟು ಅನ್ನ ಸಾಂಬಾರು, ಆ ಪಾತ್ರೆ ಉಜ್ಕೊಳ್ಳೋದು, ಆಮೇಲೆ ಎಲ್ಲ ಏನದು ಅಡುಗೆ ಮನೇಲಿ ಕ್ಲಿಯರ್ ಮಾಡ್ಕೊಂಬಿಡೋಣ ಟಿಫನ್ ಮಾಡಿದ ತಕ್ಷಣ ಅಂತಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಇನ್ನು ಆಚೆ ಹೋಗಿ ಪಾತ್ರೆ ಉಜ್ಜಿ ನೀರು ಹಿಡಿದ್ಬಿಟ್ಟು ಬಟ್ಟೆ ಒಗೆಯೋಣ ಅಂದ್ಕೊಂಡೆ, ಬಟ್ ಬಟ್ಟೆ ಒಗೆಯೋಕೆ ಆಗಲಿಲ್ಲ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಅಳಬೇಡ ನೀನು ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಂಡರು ನಾನಿರುವೆನು ನಿನ್ನ ಜೊತೆಗೆ. ದೇವರು ನಾವು ಕಷ್ಟ, ನಮಗೆ ಕಷ್ಟ ಆಗ್ತಿದೆ, ನಮ್ಮ ಕೈಲಿ ಏನೂ ಮಾಡೋಕ್ಕಾಗ್ತಿಲ್ಲ, ದೇವರೇ ನೀನು ಎಲ್ಲಿದ್ಯಾ ಅಂತ ನಾವು ಸುಮಾರು ಸತಿ ಅಂದ್ಕೊತೀವಲ್ವ. ಆಗ ದೇವರು ಯಾವುದಾದ್ರೂ ಒಂದು ಸ ಮುನ್ಸೂಚನೆ ಕೊಟ್ಟಿರ್ತಾನೆ, ಬಟ್ ನಮಗೆ ಗೊತ್ತಿರೋದಿಲ್ಲ. ಆ ದೇವರೇ ಬಂದು ನಮಗೆ ಕನಸಲ್ಲಾಗಿರ್ಬೋದು, ಇಲ್ಲ ನಮ್ಮ ಯಾವುದೋ ಒಂದು ಒಬ್ಬರು ಮುಖಾಂತರವಾಗಿರ್ಬೋದು ನಮಗೆ ಬಂದು ಆ ದೇವ್ರ ಸೂಚನೆ ಕೊಡ್ತಾ ಇರ್ತಾನೆ, ಯಾರೋ ಒಬ್ಬರು ನಿನ್ನ ಜೊತೆ ಇದ್ದಾರೆ, ನಾನೇ ನಿನ್ನ ಜೊತೆ ನಿಲ್ಲಕ್ಕೆ ಆಗಲಿಲ್ಲ ಅಂದರೆ ಕೂಡ ನಾನು ಯಾರನ್ನಾದ್ರೂ ಬೇರೆಯವ್ರನ್ನ ಕಳಿಸ್ಕೊಡ್ತೀನಿ ಅನ್ನೋ ಒಂದು ಸಣ್ಣ ಸಣ್ಣ ಸೂಚನೆನ ದೇವರು ಕೊಡ್ತಾಯಿದ್ರೆ ಕೂಡ, ಬಟ್ ನಾವೇನು ಅಂದ್ಕೊತೀವಿ, ಇಲ್ಲ ನಮ್ಗೆ ಯಾರು ಸಪೋರ್ಟು ಇಲ್ಲ, ನಮಗೆ ಏನೂ ಇಲ್ಲ, ನಾವು ಹೀಗೆ ಇದ್ದೀವಿ, ನಮ್ಮ ಜೀವನನೇ ಹೀಗೆ, ನಾವು ನನಗೆ ಯಾವ ದೇವರು ಅಡ್ಡ ಬೀಳ್ತಿಲ್ಲ, ಯಾರೂ ಇಲ್ಲ ಅಂತ ಹೇಳಿ ತುಂಬ ಕೊರಗ್ತೀವಲ್ವ. ಸೊ ಆ ಕೊರಗೋಕ್ಕೂ ಮುಂಚೆ ಯಾರು ನಮ್ಮ ಜೊತೆ ಇದ್ದಾರೆ, ಅನ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವು ಜನ ಬಂದು ನಮ್ಮ ಜೊತೆ ನಮಗೆ ಸಾಂತ್ವನ ಮಾಡೋದು, ನಮ್ಮ ಕಷ್ಟದಲ್ಲಿ ನಿಂತ್ಕೊಳೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಇದನ್ನೆಲ್ಲ ನಾವು ನೋಡಿದಾಗ ನಾವು ದೇವರೇ ನಮಗೋಸ್ಕರ ಒಬ್ಬರನ್ನ ಕಳಿಸಿದ್ದಾರೆ, ದೇವ್ರು ನಮ್ಮ ಪರವಾಗಿ ಇದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಸೊ ನಮಗದು ಅರ್ಥ ಆಗೋದಿಲ್ಲ ಅಲ್ವಾ. ನಾವೇನಂದರೆ ಜಸ್ಟ್ ನಮ್ಗೆ ಕೊರಗೋದಷ್ಟೇ ಗೊತ್ತಿರುತ್ತೆ, ಅಳೋದು, ಕೊರಗೋದು, ನಮ್ಮ ನಮ್ಮ ಜೊತೆ ಯಾರೂ ಇಲ್ಲ, ನಮ್ಮನ್ನು ಯಾರೂ ಇದು ಮಾಡ್ತಿಲ್ಲ ಅಷ್ಟೇ ನಮಗೆ ಗೊತ್ತಿರುತ್ತೆ. ಬೇರೆ ಏನರ ಬಗ್ಗೆನೂ ನಾವು ಯೋಚನೆ ಮಾಡೋದಿಲ್ಲ. ಇನ್ನು ಅಮ್ಮ ಬಂದು ಅಕ್ಕಿ ಹಾಕ್ತೀನಿ ಅಂತ ಹೇಳಿಬಿಟ್ಟು ಅಕ್ಕಿ ಎಲ್ಲ ತೊಗೊಬಂದು ಕೇರಿ ಅಕ್ಕಿ ಹಾಕ್ತಾಯಿದ್ದಾರೆ. ಬಟ್ ನಾನು ಹೇಳಿದ್ನಲ್ಲ ಲಾಸ್ಟ್ ಟೈಮ್ ವ್ಲಾಗಲ್ಲೇ ಹೇಳಿದ್ದೆ, ಕಂಟಿನ್ಯೂ ಆಗಿ ಯಾರು ನೋಡ್ತಿದ್ದೀರೋ ಅವ್ರಿಗೆ ನಾನು ಸುಮಾರು ಕೆಲವೊಂದು ಮಾ ಇದು ನಾನು ಹೇಳಿರ್ತೀನಿ. ಸೊ ಏನಪ್ಪ ಅಂದರೆ ಅವರು ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ಸ್ಟ್ರಾಂಗ್ ಇದ್ದಾರೆ ಅವರು, ಅವ್ರು ಅಷ್ಟೊಂದು ವೀಕ್ ಏನಿಲ್ಲ. ಸೊ ಅವರು ಈ ಹಾರ್ಟ್ ಪೇಷಂಟ್ ಆಗಿದ್ದರೆ ಕೂಡ, ಅವ್ರಿಗೆ ಪ್ರಾಬ್ಲಮ್ ಇದ್ದರೆ ಕೂಡ ಅವರು ಅಷ್ಟು ಗಟ್ಟಿಯಾಗಿ ಓಡಾಡಿಕೊಂಡು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಇರ್ತಾರೆ. ಬಟ್ ನಮ್ಮಂಥವರಾದರೆ ನಮ್ಮ ಕೈಲಿ ಎದ್ದೇಳೋಕೆ ಕೂಡ ಶಕ್ತಿ ಇರೋದಿಲ್ಲ. ಸೊ ಜಸ್ಟ್ ನಾವೇನು ಬಿದೋಗಿರ್ತೀವಿ ಹಾಗೇ ಜ ಒಂದು ಕೋಲ್ಡು ತಲೆನೋವು ಬಂದ್ರೇ ಒಂದು ದಿನ ಎಲ್ಲ ನಮ್ಮ ನಮ್ಮನ್ನು ಎಬ್ಬರ್ಸೋದಕ್ಕೆ ಇನ್ನೊಬ್ಬರು ಬೇಕು. ಬಟ್ ಆಗಿನ ಕಾಲದವ್ರು ಖಂಡಿತವಾಗ್ಲೂ ಹಾಗಲ್ಲ. ಹಾಗೆ ಅವರು ಒಂದು ರೊಟೀನು ಹಾಗೇ ಇರ್ಬೋದು, ಇಷ್ಟೊತ್ತಿಗೆ ಎದ್ದೇಳಬೇಕು, ಇಷ್ಟೊತ್ತಿಗೆ ಕೆಲಸ ಆಗಬೇಕು, ಇಷ್ಟೊತ್ತಿಗೆ ನನಗೆ ಹೀಗೆ ಇರಬೇಕು, ನಾನು ಇದನ್ನು ಇಷ್ಟೊತ್ತಿಗೆ ತಿನ್ನಬೇಕು, ಇಷ್ಟೊತ್ತಿಗೆ ಮಾತ್ರೆ ಕುಡಿಬೇಕು ಅನ್ನೋದು ಅವರು ರೊಟೀನ್ಗೆ ಒಂದು ಟೈಮ್ ಟೇಬಲ್ ಥರ ಹಾಕ್ಕೊಂಡಿರ್ತಾರೆ. ಇನ್ನೊಂದೇನಪ್ಪ ಅಂದರೆ ಅವರು ಸೇವಿಂಗ್ಸ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಸೇವಿಂಗ್ಸ್ ಮಾಡ್ತಾರೆ ಅವರು. ಬಟ್ ನಾವೆಲ್ಲ ಈಗೇನು ಮಾಡ್ತೀವಿ, ಜಸ್ಟ್ ದುಡ್ದಿದ್ದು ಯಾರಿಗೋಸ್ಕರ ಇಡಬೇಕು, ಫಸ್ಟ್ ನಾನು ಚೆನ್ನಾಗಿರಬೇಕು, ಫಸ್ಟ್ ನಾನು ನಾನು ಇವತ್ತು ತಿನ್ನಬೇಕು ಅಂದರೆ ನಾನು ತಿನ್ಬಿಡ್ಬೇಕು. ನಾನೇ ಹೇಳ್ತಾ ಇರ್ತೀನಿ, ಏನಾದರೂ ಹೇಳ್ಬೇಕಂದ್ರೆ ಇಲ್ಲಮ್ಮ ಇವತ್ತು ತಿನ್ಬೇಕಂದ್ರೆ ತಿನ್ಬಿಡ್ಬೇಕು ಅಷ್ಟೇ. ಏನಂದರೆ ಈಗ ನಾಳೆ ಸತ್ತೋದ್ರೆ ನಾನು ಅದು ತಿನ್ನೋಕ್ಕಾಗಿಲ್ಲ ಅಂತ ನಮ್ಮ ಮತ್ತೆ ಮೇಲೆ ಹೋಗಿ ಫೀಲ್ ಆಗಬಾರ್ದು ಅಂತ ನಾನು ಹೇಳಿದ್ರೆ, ಬಟ್ ಅವರು ಒಂದು ಮಾತು ಹೇಳ್ತಾರೆ ನಮಗೆ, ಇವತ್ತೊಂದು ಇವತ್ತಿಗೆ ಒಲೆ ಕಿತ್ತಾಕ್ಬಿಟ್ರೆ ನೆಕ್ಸ್ಟಿಗೆ ಏನು ಮಾಡ್ತೀರಾ ಅಂತ ಕೇಳ್ತಾರೆ. ನನ್ಗೆ ಕೆಲವೊಂದು ಟೈಮ್ ಅದು ಅನ್ವಯಿಸೋದಿಲ್ಲ, ಹೇಳ್ತಾ ಇರ್ತಾರೆ ಇವರು ಅಂತ ಅಂದ್ಕೊತೀನಿ. ಬಟ್ ಕೆಲವೊಂದು ಟೈಮಲ್ಲಿ ನನಗೆ ಏನಾದರೂ ಒಂದು ಎಮರ್ಜೆನ್ಸಿ ಅಂತ ಬಂದಾಗ ಅವ್ರು ಹೇಳಿದ ಮಾತು ನಂಗೆ ಖಂಡಿತವಾಗ್ಲೂ ಅನಿಸುತ್ತೆ. ಅವಾಗ ನಾನು ಹತ್ತು ರೂಪಾಯಿ ಇದ್ದಾಗ ಹತ್ತು ರೂಪಾಯಿಯೂ ಖರ್ಚು ಮಾಡೋ ಬದಲು ಒಂದು ಐದು ರೂಪಾಯಿ ನಾನು ಉಳಿಸ್ಕೊಂಡಿದ್ದಿದ್ರೆ, ಐದು ರೂಪಾಯಿ ನಾನು ಎತ್ತಿಟ್ಕೊಂಡಿದ್ದಿದ್ರೆ ನಾನು ಖಂಡಿತವಾಗ್ಲೂ ಇದನ್ನು ಉಳಿಸ್ಕೋಬೋದಿತ್ತು, ಇಲ್ಲ ಇವತ್ತು ನನ್ನ ಕಷ್ಟಕ್ಕಾಗ್ತಿತ್ತು ಅಂತ. ಸೊ ಅವರು ಒಂದು ಸಣ್ಣ ಸಣ್ಣ ಮಾತು ಕೂಡ ನಮ್ಮ ಜೀವನಗಳಲ್ಲಿ ಹೇಗೆಲ್ಲ ನಮಗೆ ತೋರಿಸ್ತಾ ಇರುತ್ತೆ. ಅವ್ರು ಹೇಳ್ತಾ ಇರ್ತಾರೆ, ಆಗಿನ ಕಾಲದವ್ರ ಮೈಂಡ್ಸೆಟ್ಟೇ ಆಗಿರುತ್ತೆ ನೋಡಿ.
ಇದನ್ನು ಹೀಗೆ ಮಾಡಬೇಕು, ಈ ಕೆಲಸ ಇಷ್ಟೊತ್ತಿಗೆ ಮುಗಿಸ್ಬೇಕು, ಅಡುಗೆ ಮನೆ ಕಸ ಗುಡಿಸೋದು ಆರೂವರೆ ಏಳು ಗಂಟೆಗೆ ಮುಗಿಸಿರ್ಬೇಕು, ಪೂಜೆ ಮಾಡೋದು ಇಷ್ಟೊತ್ತಿಗೆ ಮಾಡಬೇಕು, ಕೂದಲು ಬಿಟ್ಕೊಂಡು ಪೂಜೆ ಮಾಡಬಾರ್ದು, ವೇಲ್ ಹಾಕದೆ ಪೂಜೆ ಮಾಡಬಾರ್ದು, ಬೊಟ್ಟಿಡದೆ ಪೂಜೆ ಮಾಡಬಾರ್ದು, ಕೈ ಬಳೆ ಸುಮಾರು ಹೇಳ್ತಾರೆ. ಬಟ್ ನಮ್ಗೆ ಅದು ಬೋರ್ ಅನ್ನಿಸ್ತಾ ಇರುತ್ತೆ. ಬಟ್ ಅದು ಫ್ಯಾಕ್ಟ್ ಆಗಿರುತ್ತೆ ಅವ್ರು ಹೇಳ್ತಾ ಇರೋದು, ಅವರ ಜೀವನದಲ್ಲಿ ಅವ್ರು ನಡ್ಕೊಂಬಂದಿರೋದು, ಅವ್ರು ಉಳಿಸಿರೋ ಅಂಥ ರೀತಿ ಆಗಿರ್ಬೋದು. ಅವ್ರು ಪ್ರತಿಯೊಂದೂ ನಮಗೆ ಹೇಳ್ತಾ ಇರಬೇಕಾದ್ರೆ ನಾವು ಏನು ಅಂದ್ಕೊತೀವಿ, ಅವ್ರು ಹೇಳೋದೆಲ್ಲ ನಮಗೆ ಬೋರ್ ಆಗ್ತಾ ಇರುತ್ತೆ. ನಾವು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಮ್ಗೆ ಅದ್ರ ನೆಸೆಸಿಟಿನೇ ಇರೋದಿಲ್ಲ. ನಾವು ಅದಕ್ಕೆ ಎಲ್ಲದಕ್ಕೂ ಗೊಣಗ್ತೀವಿ, ಬೈಕೊಂತೀವಿ, ಇವ್ರು ಯಾವಾಗೂ ಹಳೆ ಕಾಲದವ್ರು ಆಡ್ದಂಗೆ ಆಡ್ತಾರೆ ಅಂತ ಹೇಳಿ ಕೆಲವೊಂದು ನಾವು ಹಾಗೇನೆ ಇದು ಮಾಡ್ತಾ ಇರ್ತೀವಿ. ಬಟ್ ಆದರೂ ಅದು ಫ್ಯಾಕ್ಟ್ ಆಗಿರುತ್ತೆ. ಅವ್ರು ಏನು ಹೇಳ್ತಿದ್ರೆ ಕೂಡ ನನಗೊಂದು ಟೈಮಲ್ಲಿ ತಲೆಗೆ ಹೋಗ್ತಿರ್ಲಿಲ್ಲ. ಬಟ್ ನಾನು ಕೂಡ ಜೋರಾಗಿ ಕಿರ್ಚೋದು, ಹೇಳೋದು, ಜಗಳ ಮಾಡೋದು ಮಾಡ್ತಿದ್ದೆ. ಬಟ್ ಇವಾಗ ಅವ್ರ ಜೊತೆ ಇದ್ದು, ಅವರ ಅವ್ರ ಜೊತೆ ಇದ್ದು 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 ಹೆಂಗಾಗಿದೆ ಅಂದರೆ, ಅವ್ರು ಹೇಳೋದು ನಿಜ, ಅವ್ರು ಹೇಳ್ತಾ ಇರೋದು ನಿಜ. ಅವ್ರು ಹೇಳ್ದಂಗೆ ಒಂದು ಹತ್ತು ರೂಪಾಯಿ ಉಳಿಸಿದ್ರೆ, ಒಂದು ಅವ್ರು ಹೇಳ್ತಾ ಇರೋ ಥರ ನಾವು ನಡ್ಕೊಂಡ್ರೆ ಒಂದಿಷ್ಟಾದರೂ ನಮ್ಗೆ ಏನಾದರೂ ಸೇವಿಂಗ್ಸ್ ಅನ್ನೋದಿರುತ್ತೆ, ನಮ್ಗೊಂದು ಇದು ಅನ್ನೋದಿರುತ್ತೆ ಅನ್ನೋದು ಅದು ಹಂಡ್ರೆಡ್ ಪರ್ಸೆಂಟ್ ಶೋರ್ ಅದು. ಇನ್ನು ನಾನು ಆಚೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ನೀಟಾಗಿ ತೊಳೆದೆ, ಒಳಗಡೆ ಹೋದೆ. ಪಾತ್ರೆ ಉಜ್ಜಬೇಕಾಗಿತ್ತು. ನನ್ನ ಮಗಳು ಅವ್ರ ಅಜ್ಜಿ ನೈಟಿ ಹಾಕ್ಕೊಂಡು ಅವ್ರ ಅಜ್ಜಿನ ಆಟ ಆಡಿಸ್ತಾ ಇದ್ಲು, ಒಂದು ರೌಂಡ್ ತಿರುಗಿಸ್ಬಿಡ್ತಾಳೆ ಅವ್ರ ಅಜ್ಜಿನ. ಸೊ ನೈಟಿ ಹಾಕ್ಕೊಂಡು ಅವ್ರ ಅಜ್ಜಿ ಮೇಲೆ ಹಾಕಿ ಅವಳು ಅವ್ರ ಅಜ್ಜಿ ಹೆಸ್ರು ಹೇಳ್ಕೊಂಡು, ಸೊ ಇನ್ನೊಂದು ಏನಾದರೂ ಅವ್ರನ್ನ ಏನಾದರೂ ಅವರು ಬೈಯೋಕ್ಕೆ ಹೋದರೆ ನಾನು ನಿಮ್ಮ ಗಂಡ ಅಂತ ಹೇಳಿ ನಗ್ಸೋದು, ಅವ್ರ ಜೊತೆ ಆಟ ಆಡೋದು. ಸೊ ಅವಳು ಇದ್ದುಬಿಟ್ರೆ ಅಂತೂ ಅವ್ರ ಅಜ್ಜಿಗೆ ಪ್ರಪಂಚನೇ ಬೇಡ, ಹಂಗಿರ್ತಾರೆ ಅವರು. ಇನ್ನು ಮಧ್ಯಾಹ್ನ ಬಂದು ಬೇಲ್ಪುರಿ ಮಾಡು ಅಂತ ಹೇಳಿದ್ರು, ಮಾಡಿದೆ. ಬಟ್ ಸಿಕ್ಕಾಪಟ್ಟೆ ಉಪ್ಪು ಖಾರನೂ ಜಾಸ್ತಿ ಆಗಿತ್ತು, ಯಾರೂ ತಿನ್ನಲಿಲ್ಲ. ನನ್ನ ಮಗಳು ಮಾತ್ರ ಸಾಂಬಾರಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ತಿಂತಾಯಿದ್ಲು. ಇನ್ನು ಅದನ್ನು ಚಿತ್ರಾನ್ನ ಮಾಡ್ಕೊಂಡು ಅಂತೇಳಿ ನೀಟಾಗಿ ಎರಡರಿಂದ ಮೂರು ಸತಿ ತೊಳೆದ್ಬಿಟ್ಟು ಅದೇ ಉಪ್ಪು ಖಾರ ಸಾಕಾಯಿತು. ಸ್ವಲ್ಪ ಈರುಳ್ಳಿ ಟೊಮೆಟೊ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ಇದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇನ್ನು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಮಲಗೋದು. ಇಷ್ಟೇ ಇವತ್ತಿನ ವ್ಲಾಗು. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ, ಯಾಕಂದರೆ ತುಂಬ ಕಷ್ಟಪಟ್ಟು ವಿಡಿಯೋಸ್ನ ಮಾಡ್ತೀನಿ. ಸೊ ಡೈಲಿ ರೊಟೀನ್ ನಂದು ಹೀಗೇ ಇರುತ್ತೆ, ಕೆಲವೊಂದು ಕಡೆ ನಾನು ಚೇಂಜಸ್ ಮಾಡಿರ್ತೀನಿ. ಸೊ ಇನ್ ಏನಾದರೂ ಒಂದು ಇನ್ಫಾರ್ಮೇಷನ್ನ ನನ್ನ ವೀಡಿಯೋಸಲ್ಲಿ ನಾನು ಕೊಟ್ಟಿರ್ತೀನಿ. ನನ್ನ ಕೆಲಸದ ಬಗ್ಗೆನೇ ಅಲ್ಲದೆ ಏನಾದರೂ ಜೀವನದಲ್ಲಿ ನಡೆಯೋ ಒಂದಷ್ಟು ನಾನು ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಪೂರ್ತಿ ವಿಡಿಯೋಸ್ನ ನೋಡಿ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನನ್ನ ಡೈಲಿ ರೊಟೀನ್ನ ನೋಡ್ತಾಯಿರಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವ್ಲಾಗ್ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you all.